ನಾವೆಲ್ಲ ಕಾಯ್ತಾ ಇದ್ವಿ ಹದಿನೆಂಟು ವರ್ಷದಿಂದ ನಮ್ಮ ಯೌವನನೇ ಕಳೆದ್ಬಿಟ್ಟಿದೀವಿ ಈ ಕಪ್ಪಿಗೋಸ್ಕರ.
ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಟಿಕೆಟ್ಸ್ ರಿಲೀಸ್ ಮಾಡಿದ್ರೆ ಮೂರು ಗಂಟೆಗೆ.
ಎಲ್ಲ ಗೆದ್ದಿದ್ದು once in life time moment. ಈ ತರ ಮೂಮೆಂಟ್ ಇನ್ ಯಾವತ್ತೂ ಸಿಗಲ್ಲ ನಮ್ಗೆ.
ಈ ಸಲ ಕಪ್ ನಮ್ದೇ.
ಇವ್ರು ಬಿಡ್ತಾನೆ ಇಲ್ಲ. ಗೇಟ್ ಇದ್ ಮಾಡ್ಕೊಂಡು ಪೊಲೀಸವ್ರು ತುಂಬಾ ಹಿಂಸೆ ಮಾಡ್ತಾ ಇದಾರೆ ಗೇಟ್ ಅಲ್ಲಿ ಎಲ್ಲಾರ್ಗು.
ಓಪನ್ ಬಸ್ ಬಂತು ಸರ್. ನಾವು ಓಪನ್ ಬಸ್ ಜೊತೆ ಎಲ್ಲ ಸೆಲ್ಫಿ ಎಲ್ಲ ತಗೊಂಡ್ರಿ. ಸಡನ್ ಆಗಿ ಯಾರು ಏನು ಹೇಳಿಲ್ಲ, ಹಿಂಗ್ ಬಂತು ಇವಾಗ ತುಂಬಾ ಬೇಜಾರಾಯ್ತು.
ನಿನ್ನೆ ಮ್ಯಾಚು ಖಂಡಿತವಾಗ್ಲೂ ಈ ಟೂರ್ನಮೆಂಟ್ ಪೂರ್ತಿ ಕಷ್ಟಪಟ್ಟಿದ್ದಾರೆ R C B ಅವರು. ಮತ್ತೆ ಎಲ್ಲಕ್ಕಿಂತ ಪೂರ್ತಿ ದೇಶವಾಸಿಗಳು ಇದಕ್ಕಿಂತ ಹೆಚ್ಚಾಗಿ ಪೂರ್ತಿ ವಿಶ್ವದಲ್ಲಿ ಎಲ್ಲೆಡೆ Virat Kohliಗೋಸ್ಕರ ಈ ಕಪ್ಪು ಅಟ್ ಎನಿ ಕಾಸ್ಟ್ ಗೆಲ್ಲೇಬೇಕು ಅಂತೇಳಿ ಒಂದು ಪ್ರಾರ್ಥನೆಗಳು ನಡೀತಾ ಇತ್ತು. ನಾವೆಲ್ಲ ಕಾಯ್ತಾ ಇದ್ವಿ ಹದಿನೆಂಟು ವರ್ಷದಿಂದ ನಮ್ಮ ಯೌವನನೇ ಕಳೆದ್ಬಿಟ್ಟಿದ್ದೀವಿ ಈ ಕಪ್ಪಿಗೋಸ್ಕರ. ನಮ್ಮ ಕರ್ನಾಟಕ ಪೂರ್ತಿ ಕರ್ನಾಟಕ ಇದರಲ್ಲಿ ಸಂತೋಷದಿಂದ ಮಿಂದೇಳ್ತಾ ಇದೆ. Virat Kohli ಇನ್ನೂ ಹತ್ತು ವರ್ಷ ಆಡಬೇಕು. ಖಂಡಿತ ಖಂಡಿತ ನೋಡಿ, ಜನಸಾಗರನೇ ಇದೆ, ನಮ್ಮ ಜನಸಾಗರನೇ ತುಂಬಿಕೊಂಡಿದೆ ಕೊಹ್ಲಿಗೋಸ್ಕರ. ನೂರು ವರ್ಷ ಬಾಳ್ಬೇಕು ಕೊಹ್ಲಿ, ಇನ್ನ ಹತ್ತು ವರ್ಷ ಆರ್ ಸಿ ಬಿಗೋಸ್ಕರ ಆಡಬೇಕು. ಅವರು ಏಕದಿನದಿಂದ ನಿವೃತ್ತಿ ಪಡೆದ್ರು ಕೂಡ, ಟೆಸ್ಟ್ ಇಂದ ನಿವೃತ್ತಿ ಪಡೆದ್ರು ಕೂಡ ಆರ್ ಸಿ ಬಿಗೋಸ್ಕರ ಇನ್ನ ಹತ್ತು ವರ್ಷ ಆಡಬೇಕು. ಇದೇ ನಮ್ಮ ಪ್ರಾರ್ಥನೆ.
Big time, big time.
Ah, we were outside. We were there yesterday. We, we came here today. We went eh, today. This is my life's first stampede. It's so tough, so tough.
It was crazy.
It was crazy and so beautiful. I, I feel it's, it's a super emotional moment for all of us. Uh, yesterday on the roads, and today everyone has multiplied. I'm just coming out from, from inside and the bus hasn't arrived yet, but already it's crazy, just beautiful.
eighteen years you are the fan of R C B?
Yes.
Big time, big time.
Yeah, I'm a, yeah, I'm a big, big R C B fanatic, Virat Kohli fanatic. I'm also holding this today. I just want to show this to Virat.
Wearing this t-shirt?
No, I want to hold it.
Yes.
So, so if I wear it, he'll not see my face.
Yes.
But I want him to see my face. That's why I'm a huge R C B fan. I've been in with R C B for quite some time now. All eighteen years, I was. It's just crazy, just crazy.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದು. We have got it. The legends have bought it in Bangalore.
Sir, ನಾವು R C B family ಹದಿನೆಂಟು ವರ್ಷದಿಂದ ಕಾಯ್ತಾ ಇದ್ವಿ ಈ ಒಂದು ಸಂತೋಷ ಪಡೆಯೋದಕ್ಕೆ. ಎಷ್ಟೋ ವರ್ಷದಿಂದ ನಾವು ಪ್ರತಿ ವರ್ಷನೂ ದುಃಖದಲ್ಲೇ ಹೋಗಿದ್ದೀವಿ, ಆದ್ರೆ ಈ ವರ್ಷ ನಮ್ಗೆ ಅದು ಆ ಬಂದಿದೆ ಸಂತೋಷ, ತಡೆಯೋಕ್ಕಾಗ್ತಿಲ್ಲ. ಇಡೀ ನಮ್ಮ ಫ್ಯಾಮ್ಲಿ ಫ್ಯಾಮ್ಲಿನೇ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು ಸರ್.
ಟಿವಿಯಲ್ಲಿ ನೋಡಿದೀವಿ. ಇವಾಗ ತುಂಬಾ ತುಂಬಾ ಅಂದ್ರೆ ಮಕ್ಕಳನ್ನು ಬಿಟ್ಟಿಲ್ಲ ನಾನು. ಆ ಸಂತೋಷಕ್ಕೆ ಮಕ್ಕಳು ಬಂದಿದ್ದಾರೆ, ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀವಿ ಸರ್.
ನಮಗೂ ಖುಷಿ ಆಗ್ತಾ ಇದೆ ತುಂಬಾ, ನೋಡಕ್ಕೆ ಕ್ಯೂರಿಯಾಸಿಟಿ ಇದೆ, ನೋಡ್ತೀವಿ.
ಸೊ ಇವಾಗ ಹೆಂಗ ಅನಿಸ್ತಾ ಇದೆ ಫ್ಯಾಮಿಲಿ ಒಟ್ಟಿಗೆ ಬಂದಿದ್ರ ಟಿವಿ ನೋಡ್ತಾ ಇದ್ರೆ ಡೈರೆಕ್ಟ್ ಆಗಿ ನೋಡಕ್ಕೆ?
ಅದೇ ಇವಾಗ ಒಂದು ಆಪರ್ಚುನಿಟಿ ಸಿಕ್ತು ನಮ್ಗೆ ಡೈರೆಕ್ಟ್ ಆಗಿ ನೋಡಕ್ಕೆ, ಖುಷಿ ಆಗ್ತಾ ಇದೆ.
ಪುಟ್ಟಿ cricket ನೋಡ್ತೀಯಾ? ಯಾರು ನಿನ್ ಫೇವರೆಟ್ ಪ್ಲೇಯರ್?
Virat Kohli.
Virat Kohli ನೆನ್ನೆ ಗೆದ್ರಾ? ಇವತ್ತು ಅವ್ರು ನೋಡಕ್ ಬಂದ್ಯಾ? ಓಕೆ, ಎಷ್ಟು ಇಷ್ಟ ನಿಂಗೆ RCB ಅಂದ್ರೆ?
ತುಂಬಾ ಇಷ್ಟ. Love you R C B.
ನಿಂಗೆ?
ತುಂಬಾ ಇಷ್ಟ.
ಯಾರು ಇಷ್ಟ ತುಂಬಾ?
Virat Kohli.
R C B! R C B! Love you R C B!
But ಇಲ್ಲಿ ಜನ ಟ್ರಾಫಿಕ್ ಎಲ್ಲ ನೋಡಿ ಅರ್ಥ ಆಗುತ್ತೆ. ಬಟ್ ಸ್ಟಿಲ್ Virat Kohli ನೋಡಿಲ್ಲ ಅಂತ ಬೇಜಾರಾಗ್ತಿದೆ. ನಿನ್ನೆ ಮ್ಯಾಚ್ ನೋಡಿದ್ವಿ, ಸಕ್ಕದಾಗಿತ್ತು. ನಿನ್ನೆ Virat Kohli ಡೇ ಅಂತ ಫಿಕ್ಸ್ ಮಾಡ್ಬೋದಿತ್ತು. ನಂಬರ್ ಏಯ್ಟೀನ್ ಆ್ಯಡ್ ಮಾಡಿದ್ರು, ನಂಬರ್ ಏಯ್ಟೀನ್. ಸೊ ಜೈ R C B!
ಜೈ R C B!
ಇಲ್ಲ, ವೆಯ್ಟ್ ಮಾಡ್ತೀವಿ, ನೋಡಕ್ ಚಾನ್ಸ್ ಸಿಗುತ್ತೆ ನೋಡೇ ನೋಡ್ತೀವಿ, ಆಮೇಲೆ ಹೋಗ್ತೀವಿ.
ಇವ್ರು ನೋಡ್ರಿ ಇಷ್ಟೊಂದು ಕ್ರೌಡ್ ಐತೆ, ಯಾವ ಜನನ್ ಬಿಡ್ತಲ್ಲ ಇವ್ರ ಗೇಟ್ ಹತ್ರ ಹಾಕೊಂಡ್ ಪಾಪ ಜನಕ್ಕೂ ಪಾಪ ಎಲ್ಲ ಫ್ಯಾನ್ಸ್ಗೂ ಹಿಂಸೆ ಆಗ್ತೈತೆ. ಅಟ್ಲೀಸ್ಟ್ ಒಬ್ಬೊಬ್ರಾಗ ನೀಟಾಗಿ ಬಿಟ್ರು ಅಷ್ಟನ್ನ ಅದನ್ನು ಜನ ಪಾಪ ಹೋಗ್ಬಿಟ್ಟು ನೋಡ್ತಾರೆ. ಇವ್ರು ಬಿಡ್ತಾನೆ ಇಲ್ಲ, ಗೇಟ್ ಇದು ಮಾಡ್ಕೊಂಡು ಪೊಲೀಸವ್ರು ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ ಗೇಟಲ್ಲಿ ಎಲ್ಲಾರ್ಗು. ತುಂಬಾ ಜನ ಪಾಪ ತುಂಬಾ ಹಿಂಸೆ ಆಗ್ತೈತೆ ಅಲ್ಲಿ. ನೀಟಾಗಿ ಬಿಟ್ರು ನೀಟಾಗಿ ಹೋಗ್ತಾರೆ ಜನ ಅಷ್ಟೇ.
ಗೆದ್ದಿದೆ ಬಿಡಿ, ನಿಮ್ಗೆ ಗೊತ್ತಲ್ವಾ, ಏಯ್ಟೀನ್ ಇಯರ್ಸ್ ಇಂದ ಕಾದಿದ್ದೀರಿ ನಾವು. Finally happy sir. ಇವತ್ತು ಸ್ವಲ್ಪ ಬೇಜಾರಾಯ್ತು, ಎರಡು ಅವರಿಂದ ಬಂದು ಕಾಯ್ತಾ ಇದ್ರಿ, ಅಲ್ಲಿ ನೋಡಿದ್ರೆ ಹಂಗೋಯ್ತು ಅಂದ್ರೆ ಇವಾಗ ಸ್ವಲ್ಪ ಬೇಜಾರಾಯ್ತು. ಓಪನ್ ಬಸ್ ಬಂತು ಸರ್, ನಾವು ಓಪನ್ ಬಸ್ ಜೊತೆ ಎಲ್ಲ ಸೆಲ್ಫಿ ಎಲ್ಲ ತಗೊಂಡ್ರಿ, ಸಡನ್ ಆಗಿ ಯಾರು ಏನು ಹೇಳಿಲ್ಲ, ಹಿಂಗ್ ಬಂತು ಇವಾಗ, ತುಂಬಾ ಬೇಜಾರಾಯ್ತು. ಸುಮಾರು ಜನ ಇದ್ದಾರೆ.
ಅಲ್ಲೇ ಗೆದ್ದಿದ್ದು once in a life time moment. ಈ ಥರ ಮೂಮೆಂಟು ಇನ್ನು ಯಾವತ್ತೂ ಸಿಗಲ್ಲ ನಮಗೆ. ಅಲ್ಲಿ ಹನ್ನೆರಡು ವರ್ಷ ಹದಿನೆಂಟು ವರ್ಷ ವೇಟ್ ಮಾಡಿರೋ ಈ ಮೂಮೆಂಟ್ ನೋಡೋಕ್ಕೆ ನಾವು ಲಾಯಲ್ ಫ್ಯಾನ್ಸಿಗೆ ಜೈ. ಇಂಥ ಮೂಮೆಂಟ್ ಎಲ್ಲೂ ಬರಲ್ಲ. Virat Kohli truly deserve this moment. He is the champion, is the really a GOAT. So we are here to celebrate with Virat Kohli. So we are really very happy. So we are enjoying a lot here.
ಇಲ್ಲ ಸರ್, ಅದೇ ಪರೇಡ್ ಬಂದ್ರೆ ಬರತ್ತಂತ ಕಾಯ್ತಾ ಇದ್ವಿ, ಬಂದಿಲ್ಲ. ಬಸ್ ಹೋಗಿದ್ ನೋಡಿದ್ವಿ, ಸೊ ವಿಧಾನಸೌಧಾಗ ಹೋಗುತ್ತೆ, ಬ ಕರ್ಕೊಂಡ್ ಬರ್ತಾರೆ ಅಂದ್ರು. ಸೊ ಬಂದಿಲ್ಲ, ಅದೊಂದು ಬೇಜಾರಾಗ್ತಿದೆ. ಮಳೆ ಬಂದ್ರು ಕಾಯ್ತಾ ಇದೀವಿ ಎಷ್ಟು ಜನ, ಪರೇಡ್ ಒಂದು ಮಾಡ್ಬೋದಿತ್ತು.
ಇಷ್ಟು ಜನ ಕ್ರೌಡ್ ಇದ್ದಾರೆ, ಒಂದು ಸಲನಾರು ಯಾರಾದ್ರೂ ಒಬ್ಬ ಪ್ಲೇಯರ್ ಬಂದ್ಬಿಟ್ಟು ವೇವ್ ಮಾಡಿದ್ರೆ ಖುಷಿ ಆಗಿರೋದು ಅಂತ ಒಂದು ಅಭಿಪ್ರಾಯ ಅಷ್ಟೇ, ಏನೇನಿಲ್ಲ.
Disappoint ಆಯ್ತು, ಬಟ್ it's okay.
Disappoint ಆಯ್ತು, ಪರವಾಗಿಲ್ಲ. ಏನೋ ಕ್ರೌಡ್ ಅವರು ನೋಡಿದೀವಲ್ಲ, ಪರವಾಗಿಲ್ಲ, ಅದೊಂದು ಖುಷಿ.
ಒಳಗಡೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಹ್ಯಾಪಿ ಆಗಿರ್ತಿದ್ರೆ. ಬಟ್ ಏನ್ ಮಾಡ್ತೀರಾ, ಆಗ್ಲಿಲ್ಲ. ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಬಿಡ್ರಿ.
ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಟಿಕೆಟ್ಸ್ ರಿಲೀಸ್ ಮಾಡಿದ್ರು ಮೂರು ಗಂಟೆಗೆ, ಆದ್ರೆ ಎಂಟು ಜನ ಸತ್ತಿದ್ದಾರೆ.
ಎಂಟ್ ಜನ ಸತ್ತವ್ರೆ.
ಆಗ್ಲೇ ಎರಡು ಗಂಟೆಗೆ ಟಿಕೆಟ್ ಇಲ್ದೇನೂ ಬಿಡ್ತಾ ಇದ್ದಾರೆ. ಅಲ್ಲಿ ಏನು ಅನೌನ್ಸ್ಮೆಂಟ್ಸ್ ಇಲ್ಲ, ಎಲ್ಲೂ ಬ್ಯಾನರ್ಸ್ ಏನೂ ಇಲ್ಲ, ಎಂಟ್ರೆನ್ಸ್ಗೆ ಏನೂ ಇಲ್ಲ, ಮ್ಯಾನೇಜ್ಮೆಂಟ್ ಸರಿ ಇಲ್ಲ.
Yes, yes. We are very disappointed. They, at least they should plan it weekends or Saturday or Sunday. And uh, here also stampede has happened. Few people are died. It is not correct.
ಏನೋ ಬಿಡಿ, ಒಟ್ನಲ್ಲಿ ಕಪ್ ನಮ್ದೈತಲ್ಲ, ಸಾಕು ಅಷ್ಟೇ ಬಿಡಿ.
ನಮ್ದು ಕಪ್ ನಮ್ದು.
ಮನೆಗೆ ಹೋಗಿ ಒಂದ್ ಚೀಲ್ಡ್ ಬೀರ್ ಹಾಕ್ ಮಲ್.
ಈ ಸಲ
Virat! I love, love Hazelwood. Love Hazelwood. Love Rajat Patidar. What Jitesh Sharma has said, he's done it. That's a big moment. Everyone turned up when needed. We have different man of the matches for different matches. So it was the first time we played like a team. So it's a big moment for R C B.
R C B! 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 R C B!